ತಾಲೂಕಿನ ಸುಕ್ಷೇತ್ರ ಪಾಮಲದಿನ್ನಿ ಕ್ಷೇತ್ರ ಪುಣ್ಯ ಕ್ಷೇತ್ರ ಪಾವನ ಕ್ಷೇತ್ರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಗಜಾನನ ಕಮಿಟಿಯವರು ಏನ್ ಮಾಡ್ಯಾರೀಪ ಮರಳಿ ಬೀರ್ಸಿದ್ದೇಶ್ವರ ಗಜಾನನ ಯುವಕ ಮಂಡಳದವರು ಡೊಳ್ಳಿನ ಹಾಡಿಕೆಯನ್ನ ಪ್ರತಿ ವರ್ಷನೂ ಕೂಡ ಇಡ್ತಾ ಇದ್ದಾರೆ ಈ ವರ್ಷನೂ ಕೂಡ ಅದನ್ನ ಕಂಟಿನ್ಯೂ ಮುಂದ್ ಮಾಡಿದಾರ ಹೌದು ಯಾಕಂತ ಕೇಳಿದ್ರೆ ಇವತ್ತಿನ ಇವತ್ತಿನ ಕಾರ್ಯಕ್ರಮ ಬಾಳ ಮಹತ್ವವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು ಎಂತ ಕಾರ್ಯಕ್ರಮ ಮೊದಲ ಜಾರತದಾಗ ಹಾಕಿದಾರು ಬಂಗಾರ ಹಾಡಿಕೆ ಕಾರ್ಯಕ್ರಮ ಅಂತ ಹಾಕಿವಿ ಯಾಕದ ಎರಡ್ ಮೂರು ವರ್ಷದಿಂದ ನಡ್ಕೋತ ಬಂದಿರ್ತಕ್ಕಂಥದ್ದು ಅದಕ್ಕೆ ಅವ್ ಗಜಾನನ ಯಾರಿಗಿ ಯಾವಾಗ ಏನ್ ಮಾಡ್ತಾನೋ ಹೇಳಕ್ ಬುದಿಲ್ಲ ಯಾರ್ಯಾರು ಎಷ್ಟೊತ್ತು ಹೇಳಾಕ ಹೇಳಾಕಾಗುದಿಲ್ಲ ಅದಕ್ಕೆ ಹೇಳ್ತಾನೆ ಸರ್ವಜ್ಞ ಒಂದ್ ಕಡೆ ಎಲ್ಲಾ ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿದ್ದು ಬಲವಿಲ್ಲ ಎಲ್ಲರಿಗೆ ಸಾಹಿತ್ಯವಿಲ್ಲ ಸರ್ವಜ್ಞ ಹೋಗ್ತೇನೆ ಇವತ್ತ ಎಂಬನು ಗರ್ವದಿಂದ ಆದವನೇ ಅಲ್ಲ ಹೌದು ಸರ್ವರೊಳಗೊಂದೊಂದು ನುಡಿ ಕಲಿತು ವಿದ್ಯದ ಗೋಪುರವೇ ಆದ ಸರ್ವಜ್ಞ ಅಂತಕ್ಕಂತ ಮಾತನ್ನ ಹೇಳ್ತಾ ಇದೀವಿ ಅದಕ್ಕೆ ಇವತ್ತು ಏನಪ್ಪಾ ಅಂತ ಕೇಳಿದ್ರೆ ಹಾಲ ಮತ ಇರಬಹುದು ಹದಿನೆಂಟು ಪುರಾಣ ಇರಬಹುದು ಅದಕ್ಕ ಏನಪ್ಪ ಶಿವ ಅಂತ ಕೇಳಿದ್ರ ಏನ್ರಿ ತಂದೆ ಬರಮದೇವರ ತಾಯಿಯ ಸುರಮ ದೇವಿಯ ಕಂದ್ ಹಗಲಿ ಹನ್ನೆರಡು ವರ್ಷ ಎರಡು ಹನ್ನೆರಡು ವರ್ಷ ತಪ್ಪದೆ ಅಂತ ಕೇಳಿದ್ರ ಹುಕ್ಕೇರಿ ತಾಲೂಕು ಸುಕ್ಷೇತ್ರ ಗೊಡಗೇರಿ ಗುಡದಲ್ಲಿ ತಪಸ್ಸು ಮಾಡಿ ಪರಮಾತ್ಮನ ದರಿಗಿಳಿಸಿದಾವ್ ಯಾರಂತ ಕೇಳಿ ನಮ್ಮಪ್ಪ ಬೀರಪ್ಪ ಬೀರಪ್ಪನ ಭಕ್ತಿಗೆ ಶಿವ ಬೇಡತಿ ಬೇಡ ಅಂದಾಗ ಬೀರಪ್ಪ ಏನೂ ಬೇಡಲಿಲ್ಲ ನನಗ ಸವಿಲಾರದಂತ ಶಿಸುಮಗನ ಕೂಡ ಯಾವ್ದಂತ ಕೇಳಿದ್ರೆ ಸೊಲ್ಲಾಪುರ ಜಿಲ್ಲಾ ಮಂಗಡುವೆಡೆ ತಾಲೂಕು ಕ್ಷೇತ್ರ ಹುಲಜಂತಿ ಗ್ರಾಮದಲ್ಲಿ ಜನಿಸಿರ್ತಕ್ಕಂಥ ತಂದೆ ತುಕಾಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರಿಂದ ಹುಟ್ಟಿದಾವ ಯಾರಂತ ಕೇರ ವರ್ಷಕ್ಕೊಮ್ಮೆ ದೀಪಾವಳಿಯ ಮಾಸಿ ಸಾಕ್ಷಾತ್ ಕೈಲಾಸದಿಂದ ಶಿವನನ್ನು ತೆರಗಿಡಿಸಿಕೊಂಡು ಹುಂಡಾಸ ಪದವಿಯನ್ನು ಪಡೆದವ್ರ ಯಾರಂತ ಕೇರ ಹುಲಜಂತಿ ಮಾಳಿಗರಾಯ ಬೀರಪ್ಪನ ಕಮಿಟಿ ಎಪ್ತಿದ್ ಹೌದ್ ಇದು ಯಾಕಂತ ಕೇರಿ ಬೀರಪ್ಪನ ಕಮಿಟಿ ಅಂದ್ರೆ ಸಾಮಾನ್ಯ ಅಲ್ಲ ಅದಕ್ಕೆ ಬೀರ್ಸಿದ್ ಹೇಳ್ತಾನಂದ್ ಕಡೆ ದುಷ್ಟರನ್ನ ಸಂವಾರ ಮಾಡಿ ಸಿಸ್ಟರನ್ನ ಭೂಮಿ ತಲೆ ಮ್ಯಾಲ ರಕ್ಷಣೆ ಮಾಡ ಯಾರ ಅವನೇ ಬೀರ್ ದೇವರು ಹೌದು ಹೌದಪ್ಪ ಹೌದು ಅಂತ ಸಾಮಾನ್ಯ ವ್ಯಕ್ತಿ ಅಲ್ಲ ಅದಕ್ಕೆ ಬಾಗಿ ಬಂಕನಾಥನನ್ನು ಹೊಡೆದ ಶಿಖಾಸುರ ಶಿರವನ್ನು ಹೊಡೆದ ಕ್ವಾನೇಸುರ ದೈತನನ್ನು ಹೊಡೆದ ಕಡಿಗಿ ಅವ ಚಿಂಚಲಿ ಮಾಯವನ ಮೇಲೆ ಏರಿ ಬಂದಿರತಕ್ಕಂತ ಕಿಲ್ಲಾಸುರ ದೈತನನ್ನು ಹೊಡೆದ ಕೀಲ ಕಟ್ಟಿ ಅನ್ನತಕ್ಕಂತ ಅದನ್ನ ಇತಿಹಾಸ ಉಳಿಸಿದ ಯಾರು ಅಂತ ಕೇಳ ಬೀರಪ್ಪ ಅವನ ಜಾಗದಾಗ ಇವತ್ ನಮ್ಮದು ಕಮಿಟಿ ಅದ ಹೌದು ಸಿದ್ದೇಶ್ವರ ಗಜಾನನ್ ಯುವಕ ಮಂಡಳ ಮಂಡಳದ ಇಲ್ಲಿ ಯಾನ ಏನಪ್ಪಾ ಅಂತ ಕೇಳಿದ್ರೆ ಹೇಳುದು ಏನ್ರಿಪ್ಪ ಎರಡು ಮೇಳ ಏನಂತ ಕೇಳ ಪಂದಿನ್ನಿ ಮಕ್ಕಳು ಹೌದು எர்டும் மேல ಇವರು ಅಷ್ಟ ಯಾರ ಮಾಯಾಮದೇವಿ ಡೊಳ್ಳಿನ ಗಾಯನ ಸಂಘ ನಾಗೇಶಿ ಮೇಳ ಮಟ್ಟಿ ಆಳದವರುನು ಇವರು ಕಾರ್ಯಕ್ರಮ ಕೊಡ್ಲಿಕ್ಕೆ ಬಂದಿದ್ದರು ಇನ್ನು ಬೀರ್ಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಗೋವಿನಕೋಪದವರು ಏನ್ ಮಾಡಿದಾರ ಕಾರ್ಯಕ್ರಮ ಕೊಡ್ಲಿಕ್ಕೆ ಬಂದಿದ್ದಾರೆ ಎರಡು ಕಾರ್ಯಕ್ರಮಗಳು ಸುಸೂತ್ರವಾಗಿ ವ್ಯವಸ್ಥಿತವಾಗಿ ನಡಿಬೇಕಂತ ತಿಳಿದ ಬಾಗಲಕೋಟೆ ಜಿಲ್ಲಾ ಮುದೋಳ ತಾಲೂಕು ಸುಕ್ಷೇತ್ರ ಮಾರಾಪುರ ಗ್ರಾಮದಿಂದ ಆಗಮಿಸಿರ್ತಕ್ಕಂತ ನನ್ನ ಗುರುಗಳು ನನ್ನ ವಿದ್ಯಾಗುರುಗಳು ನನ್ನ ಡೊಳ್ಳಿನ ಗಾಯನ ಸಂಘದ ಚೇರ್ಮನ್ರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀತ ఎంకప్పన్న మారాపూర్ మొదలు గౌరవ పూర్వక హార్థికవ్వంత స్వాగత సుస్వగత బయస్తీపా ಯಾಕಪ್ಪ ಅಂತ ಕೇಳಿದ್ರೆ ಬೀರದೇವರು ದೇವರು ಮಾಳೀಗರ ಚಿನ್ಸಲಿಮಯ್ ಎಲ್ಲ ಹಾಲು ಮತ್ತದಾಗ ಸಾಕಷ್ಟು ಪವಾಡಗಳನ್ನ ಮಾಡಿದಾರೆ ತಮಗೆಲ್ಲ ಗೊತ್ತಿರತಕ್ಕಂಥ ವಿಷಯ ಇವತ್ತು ಹರದೇಸಿ ನಾಗೇಶಿ ಡೊಳ್ಳಿನ ಹಾಡಿಕೆ ಎರಡೂ ಟೀಮ್ಗಳನ್ನು ಕುಡಿಸಿದರು ಒಬ್ಬರನ್ನ ನಿರ್ಣಾಯಕನ ಯಾರನ್ನು ತಗೊಂಡಿವಂದ್ರ ಮಾರಾಪುರ ಬಾಗಲಕೋಟ್ ಜಿಲ್ಲಾದಿಂದ ಬಂದಿದ್ದಾರೆ ಹೌದು ಗುರುಗಳು ಇನ್ನು ನಾವೇನಂದ್ರ ಸಣ್ಣ ಕಲಾವಿದರು ಕಲಾವಿದ್ರು ಕೇಳಿ ನನ್ಗೆ ಎಷ್ಟು ಗೊತ್ತೋ ಅಷ್ಟನ್ನು ವೇದಿಕೆ ಮೇಲೆ ಮಾತನಾಡತಕ್ಕಂಥ ವ್ಯಕ್ತಿ ನಮ್ಮ ಗುರುಗಳು ಏನ್ ಕೊಟ್ಟಾರೋ ಅದನ್ನ ಇವತ್ತು ಏನಪ್ಪಾ ಅಂದ್ರ ಸ್ಪಷ್ಟವಾಗಿ ಒಂದು ನೇಮಕ ಪ್ರಕಾರ ನಡೀತ ಇದು ಹೆಂಗ್ ಅದ್ರ ಹದಿನೆಂಟು ಆಡಿಕೆ ಅಂತ ಕೇಳಿದ್ರೆ ಅದಾವ ಆ ನೇಮಗಳನ್ನು ಬಿಟ್ಟು ನಾವ್ ಏನಿಲ್ಲ ಸರಿಸ ಅವಕಾಶಗಳು ಇಲ್ಲ ನೇಮ ಅಂದ್ರೆ ನೇಮ ಇದರಬೇಕಂದ್ರೆ ಇಟ್ಟ ಪುರಾಣ ಇರ್ಬೇಕು ಹಿಂಗ ಪ್ರಶ್ನೆ ಮಾಡ್ಬೇಕಾದ್ರೆ ಹಿಂಗ ಮಾಡ್ಬೇಕು ಅನ್ತಕ್ಕಂಥ ಕೆಲವೊಂದು ನೇಮಗಳ ಆ ನೇಮಗಳ ಪ್ರಕಾರ ಎರಡೂ ಮೇಳದವ್ರು ಕೇಳ ವಕ್ರ ತುಂಡ ವಿಘ್ನ ನಿವಾರಕ ವಿಘ್ನೇಶ್ವರ ಲಂಬೋದರ ಇವತ್ ಗಜಾನನಪ ಅಂತ ಕೇಳಿದ್ರ ವಿಘ್ನ ನಿವಾರಣೆ ಮಾಡ್ತಕ್ಕಂಥ ನಮ್ಮಪ್ಪ ಗಣಪತಿ ವರ್ಷ ಕೊಮ್ಮಿ ಬರ್ತಾನೆ ಇವತ್ತು ಸ್ವತಂತ್ರೋತ್ಸವದಲ್ಲಿ ಬ್ರಿಟಿಷರನ್ನು ಈ ದೇಶದಿಂದ ಹೊರಗಾಕಬೇಕಾದ್ರ ಬಾಲ್ ಗಂಗಾಧರ್ ಮುಂಬೈದೊಳಗೆ ಮೊದಲ ಈ ಗಜಾನನ ಕವನ ಕುಣಿಸಿಕೊಂಡು ಗಣಪತಿ ಕಮಿಟಿಯನ್ನು ಕಟ್ಕೊಂಡು ನೂರಾರು ಸಾವಿರಾರು ಜನರನ್ನು ಕೂಡಿಸಿಕೊಂಡು ಈ ದೇಶದಿಂದ ಹೊರಗೆ ಹೊರಗಾಕೋನು ಅಂತ ಹೇಳಿ ಚಿಂತನೆ ಮಾಡ್ತಿದ್ದ ಆ ಚಿಂತನೆಗೆ ಶಕ್ತಿ ಕೊಟ್ಟವ್ ಯಾರಂತ ಕೇಳ್ರ ವಿಘ್ನ ನಿವಾರಕ ವಿಘ್ನೇಶ್ವರತ್ತಿಲ್ಲ ಅಂತ ಹಂತವನ ಕಾರ್ಯಕ್ರಮ ನಿಮಿತ್ತ ಇವತ್ತೆರಡು ಡೊಳ್ಳಿನ ಗಾಯನ ಸಂಘಗಳನ್ನ ಇವತ್ ಇಲ್ಲಿ ಏನ್ ಮಾಡಿ ಅಂದ ಕೇಳ್ರ ನಾವೆಲ್ಲಾ ಬರಮಾಡಿಕೊಂಡಿವಿ ಕಮಿಟಿ ಅವರು ಈಗಾಗಲೇ ನಮ್ಮ ಗ್ರಾಮ ಪಂಚಾಯಿತಿಯ ಈ ಭಾಗದ ಸದಸ್ಯರಾಗಿರ್ತಕ್ಕಂಥ ಸಿದ್ದಪ್ಪನ ಡಬಾಜ್ ಅವರಿಗೂ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ತುಂಬ ಸ್ವಾಗತ ಸುಸ್ವಾಗತ ಅನ್ನ ನನಗೆ ಆಲ್ಮೋಸ್ಟ್ ಆಲ್ ಎಲ್ಲಾರ ಹೆಸರು ಗೊತ್ತದವ್ ಯಾಕಂದ್ರೆ ಇವ್ರಿಗೆ ಬರಕತ್ತೆ ಒಂದ್ ಐದಾರು ಸರಿ ಆಯ್ತು ನಾನು ಮತ್ತ ಇನ್ನ ಸಂಬಂಧಿಕರು ಅದಿರ್ಲಿಲ್ಲ ಅದೇ ಬೇರೆ ಯಾಕಂದ್ರೆ ಎಲ್ಲಾರಿಗುನು ಅವರಿವ್ರಣ್ಣದೇ ಇಲ್ಲಿ ಡೊಳ್ಳಿನ ಹಾಡಕೀಳೆಲ್ಲ ಬಂದಿರತಕ್ಕಂಥ ಗಜಾನನ ಕಮಿಟಿ ಅವರು ಹಿರಿಯರ ಮೊದಲು ಮಾಡ್ಕೊಂಡು ತಮ್ಮೆಲ್ಲರಿಗೂ ಗೌರವ ಪೂರ್ವಕವಾಗಿ ಗಂಟಿ ಸರ್ ಪರವಾಗಿ ಎರಡೂ ಮೇಳದ ತಮ್ಮೆಲ್ಲರಿಗೂ ಸುಸ್ವಾಗತ ಸರ್ ನಾವು ಕಾರ್ಯಕ್ರಮ ನಡೆಸ್ತಾ ಇರ್ತೀವಿ ಕಮಿಟಿ ನಿರ್ಣಯ ಕೊನೆ ನಿರ್ಣಯ ಇರ್ತದ ನೀವು ನಾವು ಎಲ್ಲರೂ ಕೂಡ ಚಂದಂಗ್ ಕೂತ ಹಾಡ ಕೇಳನು ಎರಡೂ ಮ್ಯಾಳ ಆರು ಗಂಟೆ ತಕ್ಕ ಹಾಡಿಕೆ ಆಡ್ತಾರ ಯಾರ ಹೆಚ್ ಪ್ರಶ್ನೆಗಳನ್ನ ಬಿಡಿಸ್ತಾರ ನಿಯಮಗಳ ಪ್ರಕಾರ ಅವರಿಗೆ ಬಂಗಾರ ಕೊಡ್ತಕ್ಕಂತ ಕೆಲಸ ಇವತ್ತ ಇಲ್ಲಿ ಕಾರ್ಯಕ್ರಮದಲ್ಲಿ ಆಗುದದ ಹ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಗಮಿಸಿದ್ದಾರೆ ಸರ್ ಸೌದತ್ತಿ ತಾಲೂಕಿನಿಂದ ಆಗಮಿಸಿದಾರ ತಮ್ಮ ನಾವು ಹೇಳ್ತೀವಿ ಎಲ್ಲರ ಜಗದ್ಗುರು ರೇವಣ ಎಲ್ಲರ ಗುರು ಅಲ್ಲಂ ಪ್ರಭು ಎಲ್ಲರ ಅಮ್ಮ ಯಾರದ್ ಕೇರ ನಮ್ಮವ್ವ ಎಲ್ಲಮ್ಮ ಅಂತ ಎಲ್ಲಾ ಕಡೆ ಹೇಳ್ತಿರ್ತೀವಿ ಎಲ್ಲಮ್ಮ ನಾಡಿನಿಂದ ಬಂದಿದ್ದೀರಿ ತಮ್ಮ ನೀವೆಲ್ಲ ಸೌದತ್ತಿ ತಾಲೂಕಿನಿಂದ ಬಂದಿರತಕ್ಕಂತ ಶ್ರೀಯುತ ಬಾಳು ಕರಿಯಾರ್ ಅವರಿಗೂ ಕೂಡ ತುಂಬ ಯೂಟ್ಯೂಬ್ ಚಾನಲ್ ಅವ್ರು ಬಂದಿದ್ದಾರೆ ಅವ್ರಿಗೆ ಒಂದ್ಸಾರಿ ಚಪ್ಪಾಳೆ ತಟ್ಟಿ ಸರ್ ಯಾಕಂದ್ರೆ ಈ ಇವತ್ತಿನ ಕಾರ್ಯಕ್ರಮದೊಳಗೆ ಏನು ನಡೀತದಲ್ಲ ಇಡೀ ನಾಡಿನ ತುಂಬೆಲ್ಲ ಬಿತ್ತರಿಸತಕ್ಕಂತ ಒಳ್ಳೆಯ ಯೂಟ್ಯೂಬ್ ಅವರು ಬಾಳುವಣ ಅವ್ರಿಗೂ ಅವರೊಂದಿಗೆ ಬಂದಿರತಕ್ಕಂಥ ಸುರೇಶ್ ಅಣ್ಣ ನಿಮ್ಗೂ ಕೂಡ ತುಂಬ್ರದೇ ಹಾರ್ದಿಕವಾದಂತ ಸ್ವಾಗತ ಸುಸ್ವಾಗತನ ಬಯಸ್ತಾ ಇದೀನಿ ಇನ್ನೊಬ್ರು ಇದೇ ನಮ್ಮ ನೆರೆ ಗ್ರಾಮದವರು ಯಾರಪ್ಪ ಅಂತ ಕೇಳಿದ್ರ ನಿಂಗಪ್ಪ ಮಾರುತಿ ಅಣ್ಣ ಬೆಕ್ಕೇರಿ ಅವರು ಅವ್ರ ಬಹುಶಃ ಜಾನಪದ ಕಲಾವಿದರನ್ನ ಹೌದು ಸರ್ ಬಹಳ ಸುಮಾರು ಜಾನಪದ ಟ್ರ್ಯಾಕ್ ಸಾಂಗ್ಗಳನ್ನು ಜಾನಪದ ಕಲಾವಿದ ಬರೋದ್ ನಾಡಿನ ತುಂಬೆಲ್ಲ ಬಿತ್ತರಿಸತಕ್ಕಂತ ಒಬ್ಬ ಒಳ್ಳೆಯ ಯೂಟ್ಯೂಬ್ ಕಲಾಗಾರ ಅದು ನಿಮ್ ನೆರೆ ಗ್ರಾಮದಿಂದ ಹೊಂದಿದಾನೆ ಒಂದ್ಸರಿ ಜೀವರಾದ ಚಪ್ಪಾಳೆ ತೊಟ್ಟೋಣ ನಮ್ಮ ಮಾರುತಿಯನ್ನ ಬೆಕ್ಕೇರಿವರಿಗೆ ಸಂಪ್ರದಾಯದ ಹಾರ್ದಿಕವಾದಂತ ಸ್ವಾಗತ ಸುಸ್ವಾಗತನ ಬಯಸಿ ಇನ್ನ ಈ ಕಾರ್ಯಕ್ರಮಕ್ಕೆ ನಾವು ಕೂತ್ ಹಾಡ ಕೇಳಬೇಕು ಎರಡು ಮೇಳ ಹಾಡ್ಕಿ ಹಾಡ್ಲಕ್ಕಾರ ನಾನು ಹಾಡ ಕೂತ್ ಭಾಗವಹಿಸ್ಬೇಕಂತ ಹೇಳಿ ತಿಳಿದ ಇವತ್ತ ತನ್ನ ಕಾರ್ಯಕ್ರಮವನ್ನು ಬಿಟ್ಟು ಕೌಝಲಿಗೆ ಇಟ್ಟಲ್ ಇಟ್ಟಲ್ಲಿ ಬಂದೀಪ ನಿನಗೂ ಕೂಡ ಹಾರ್ದಿಕವಾಗಿ ನಿನ್ನ ಟೀಮಕ್ಕ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ ಇನ್ನುಳಿದ ಎಲ್ಲ ಆ ಕಡೆನೂ ಪುರಾಣ ಪಂಡಿತರು ಬಂದಿರಿ ಈ ಕಡೆನೂ ಪುರಾಣ ಪಂಡಿತರು ಬಂದಿರಿ ನಿಮ್ಮೆಲ್ಲರಿಗೂ ತುಂಬದ ಹಾರ್ದಿಕವಾದಂತ ಸ್ವಾಗತನ ಬಯಸಿ ನಾ ಏನೇನ ಹೇಳ್ತಿವಲ್ಲ ನಮಗ ನಡು ಯಾವಾಗ ಬಂದ್ ಮಾತಾಡ್ಬೇಕ ಅನಿಸ್ತದ ಏನಾದ್ರೂ ವ್ಯತ್ಯಾಸ ಅನಿಸ್ತಾರ ಅವಾಗ ನಾವೇನ್ ನೀವ್ ಹೇಳ್ತಿವಿ ಎರಡೂ ಮೇದಾರ ಪಾಲ್ಸ್ಕೊಂಡ್ಬೇಕು ಅಡಿಕೆ ಹೆಂಗಾಗ್ಬೇಕಂತ ಕೇಳಿದ್ರ ಜಿದ್ದಾ ಜಿದ್ದಿನ ಹಾಡಿಕೆ ಆಗ್ಬೇಕು ಪ್ರಶ್ನೆ ಬಿಡಿಸೋದು ಪ್ರಶ್ನೆ ಹೊಸ್ತಾದಗಳಿಗೆ ಹೊಸ್ತಾದಗಳಿಗೆ ಇಲ್ಲೇನದ ನೋಡ ಹಣಮಂತ್ ನೀವೇನದಿಲ್ತಮ್ಮ ಲಂಕಾಕ್ ಹೋಗಿ ಸೀತಾನ್ ಅಂದ್ರ ತರದ್ ಬೇರೆ ಇಲ್ಲಿ ಹಾಡಿಕೆ ಮಾರೋದ್ ಬೇರೆ ನೀವು ಲಂಕಾಕು ಹೋಗಿ ಬಂದಾನ್ರಿ ಈಚ ಕಡೆ ಬಂದಾ ನೋಡ್ರಿ ಹನುಮಂತ ಅಂತ ಹೇಳಿ ಹಿಂಗದ್ರಿ ಹುಡುಗ ಈಗ ಸದ್ಯ ಇಲ್ಲಿ ಹೆತ್ತಿದ್ರಿ ಇನ್ನೊಂದ್ಸಂದಿಗೆ ಎಲ್ಲಿ ಹತ್ತಿ ಏನ್ ಮಾಡ್ತಿವ ಆಲದ ಗಿಡ ಒಟ್ಟು ಗೊತ್ತಿಲ್ಲ ಮಂದಿನ ರಂಜಿಸ್ಬೇಕು ಮನರಂಜಿಸಬೇಕು ಏನಪ್ಪಾ ಬಂದಿರು ಶಿವತ್ ಬಂದಿದ್ ವಿಜಯನಗರದ ಏನು ಹುಡುಗ ಮಾತಾಡ್ತಿದ್ದ ಅಂತ ತಾಳ ಬಾರಿಸ್ ನಿಮ್ದು ಅಲ್ಲ ಬಿಡ್ರಿ ತಾಳ ಬಾರ್ ಸಾವಿರ ಹೆಸರು ಏನ್ ಮಾಡ್ಬೇಕಂತ ಕೇಳಿದ್ರ ಜನ ಎಲ್ಲಾ ನೋಡ್ಕೊಂಡ್ ನೆನಪಿಡ್ಕೊಂಡ್ ಹೋಗ್ಬೇಕು ನಿಮ್ಮ ಕಲೆ ಯಾವ್ದಾದ್ರ ಯಾವ್ದಾದ್ರೆ ನೀವ್ ಮಾಡ್ರಿ ನಾ ಇದ ಕಾಯಕ್ ಅಂತ ಹೇಳುದಿಲ್ಲ ನಿಮಗ ಯಾರ ಯಾರ ಆಯಾ ಕಾಯಕ್ ಮಾಡ್ಲಿಕ್ಕೆ ಬಂದಿರ್ಲ ಆ ಕಾಯಕದಾಗ ಏನಾಗಬೇಕಂದ್ರೆ ಪೂರ್ಣ ಪ್ರಮಾಣ ಏನಾಗಬೇಕು ಗಜಾನನ ಕಮಿಟಿಗೆ ನಿಮ್ ಕಾಯಕ ಆಗ್ಬೇಕು ಹೌದ್ರೆ ಯಾರ ಇವ್ ಈಚೆ ಕಡೆ ಬಂದ್ ನೋಡ್ರಿ ತಾಳ ಬಾರ್ಸ ಬಾಳ ಅದ್ಭುತ ಬಾರಿಸ್ತಾನ ಸರ್ ಹನುಮಂತ ಅಂತ ಹೇಳಿ ಮಗಳು ಕೊಡ್ದವ ಇನ್ನು ನೆಮೆ ನಿಮ್ ನೆರೆ ಗ್ರಾಮದವ್ ವಿಜಯನಗರದವ್ ಯಾರು ಬಂದಾರ ಶಿವ ಅಂತ ಬಂದಿದ್ ಸರ್ ಇವ್ರಿಬ್ರು ನೋಡೋಣ ತಾಳ್ಯಾವ್ ಐತೆ ತಮ್ಮ ಅಚ್ಚ ಕಡೆಯವ್ರಿಗೆ ಬಂದಾಗ ನಾ ಹೇಳ್ತೇನೆ ಲಕ್ಷ್ಮಣ್ ಅಚ್ಚ ಕಡೆಯ ಬಂದಾರ್ ಬಂದಾಗ ಏ ಶಂಕರ ನೀ ಡೊಳ್ಳು ಬಾರ್ಸಕ್ ಬಂದಿರ್ಬೇಕ ಕೈಲಾಸದಿಂದ ಅದ್ರ ಇಲ್ಲಿ ಒಬ್ಬ ಬಂದ್ ಎಲ್ಲಾ ಕೆಲಸಕ್ಕೆ ಸಿದ್ಧ ಆಗಿ ಬಂದಾನ ಸಿದ್ಧು ತಪ್ಸಿ ಅಂತ ಹೇಳಿ ಯಾಕಂದ್ರೆ ಗೌಡ್ರು ಹದಿನೆಂಟು ಪುರಾಣದಾಗ ಬಹಳ ಬಲ್ಲವರಂತ ನಾವ್ ನೀವೆಲ್ಲಾ ಕೂಡಿ ಅವ್ರ ಜೋಡಿ ಹಾಡಿಕೆ ಮಾಡಿವಿ ತಪ್ಸಿ ಸುರೇಶಿ ಮೇಣ್ಯಾಗ ಡೊಳ್ಳು ಬಾರಿಸ್ತಕ್ಕಂತ ವ್ಯಕ್ತಿ ಬಂದಾನ ಎದ್ ಸಿದ್ದು ಸಿದ್ಧಗೊಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್ ಅವನ್ ಆಗಿರತಕ್ಕಂತ ಒಂದು ಟೀಮ್ ಅದ ಸರ್ ಟೀಮ್ ಇದ್ರ ಕೂಡ ಇವತ್ತು ಹೆಂಗ ಕೇಳ್ತೀವಿ ಹಾಡಿಕಿ ಆ ಬಹುಶಃ ಎಲ್ಲಿ ಇಲ್ಲಿ ಬಂದಿರ್ತಕ್ಕಂಥವ್ರು ಮೂರ್ನಾಲ್ಕು ಟೀಮ್ ಇದ್ರೂ ಇವತ್ತು ಯಾವ ಕಾರ್ಯಕ್ರಮನು ಹಿಡಿದಿಲ್ಲ ಇಚ್ ಕಡ್ಯಾವ್ರು ಅಚ್ಚಿ ಕಡ್ಯವ್ರು ಯಾಕಂದ್ ಕೇರಿ ಇದು ಪಕ್ಕಾ ಜಿದ್ದಾ ಜಿದ್ದಿ ಕಾರ್ಯಕ್ರಮ ಐತಿ ಎದ್ರಾಗೂ ಹೋಗಬಾರದು ಬಹುಶ ನಾವು ಈ ಸಂದ್ನ್ಯಾಗ ನೋಡಿದ್ವಿ ತಾಳ್ನ್ಯಾಗ ಡಗ್ಗಾದಾಗ ಡೊಳ್ಳಿನಾಗ ಹಿಮ್ಮ್ಯಾಳದಾಗ ಮುಮ್ಮ್ಯಾಳದಾಗ ಎಲ್ಲೂ ಕಸರಿಲ್ದ ಹಾಡು ಹಾಡ್ಯಾರ ಎಲ್ಲಾರು ನಮ್ಗೆ ಹಂಗೆ ಅನ್ಸೈತ್ರಿ ಮತ್ತ ಹಾಗೆ ಅನ್ಸಿರೋ ನೀವು ಕೂಡ ಜೋರಾದ ಚಪ್ಪಾಳೆ ತಟ್ಬೇಕು ಈ ತಂಡಕ್ಕೆ ಹಾಗೆ ಮುಂದಿನ ಸಾರಿ ಸರ್ ಮುಂದಿನ ಬಾರಿ ಅವ್ರ ಹೆಂಗ್ ಹಾಡ್ತಾರೋ ನೀವ್ ಹೆಂಗ್ ಹಾಡ್ತಿರೋ ವರ್ಜ್ ವರ್ಜ್ ಮುರ್ಕೋತ್ ಹೋಗ್ಬೇಕು ಪದಗಳೆಲ್ಲ ಕಟ್ಟಾಗಿರ್ಬೇಕಿ ಸಂಗೀತ ಸಂಗೀತ ನೀನು ಹೋದ್ ವರ್ಷ ಬಂದ ಹೋದ್ ವರ್ಷ ಹೋದ್ ವರ್ಷ ಬಂದ್ ಸಂಗೀತ ಬಹಳ ಸುಂದರವಾಗಿ ವ್ಯವಸ್ಥಿತವಾಗಿ ಹಾಡಿದೀವ ನಿನ್ ಹಾಡಾ ಕೇಳಿ ಮತ್ತೇನ್ ಮಾಡಿದಾರ ಜನ ಎಲ್ಲಾರು ಬಂದಾರ್ ನಿಂದ್ಯಾನ್ ಕೋಗಿಲಿ ಹೆಂಗ್ ಹಾಡೋದೈತಿ ಕೋಗಿಲಿ ಹೆಂಗ ಹಾಡ್ ನೋವಿಲಿ ನಂಗೆ ರತ್ಯಾ ಮಾಡೋದಿದ್ರ ನೋವಿಲ್ ನಂಗೆ ರತ್ಯಾ ನಾವ್ ಬ್ಯಾಡ್ ಅನ್ನೋದಿಲ್ಲ ಹೆಂಗ ಬರಬರ್ ಇತಿಲ್ಲ ನವಿ ಇಲ್ಲಿ ಹಂಗೆ ಕುಡಿಯವ್ರ ನವೀಲ್ ಹಂಗ್ರಿ ಕೋಗಿಲಿ ಹಂಗಾಡ್ರ ಕೋಗಿ ಒಟ್ಟ ಕಾರ್ಯಕ್ರಮ ಪಾತ್ರಿಗಿತ್ತಿ ಪಕ್ಕ ಇದ್ದಂಗ ಆಗಿರ್ರಿ ಎಲ್ಲಾರ ಅಟ್ರಾಕ್ಷನ್ ಆಗ್ತಕ್ಕಂತದ್ ಮತ್ ಹೊಸ ದಾಟಿ ನಿಮಗ್ ಯಾವ್ ಬಂದಾವಲ್ಲ ಈ ದಾಟಿ ನಾವು ಹಾಡ್ಬೇಡ್ರ ಒಟ್ಟು ಅಣ್ಣದ್ ಹಂಗ್ರಿ ಲಕ್ಷ್ಮಣ್ ಮಸ್ತಾರ ನಿಮಗೆ ಯಾವ ಯಾವ ದಾಟಿ ಹಂಗ ಅನುಕೂಲ ಬರ್ತದ ಬಾಳು ಬೆಳಗುಂದಿದ್ ಹಾಡ್ರಿ ಬಾಳು ಬೆಳಗುಂದಿದ್ ಹಾಡ್ರಿ ಮಾಳು ನಿಪುನ್ಯ್ ಹಾಡ್ರಿ ನಮ್ದು ಬ್ಯಾಡ ಅಥವಾ ಹಳಿ ದಾಟಿ ಹಾಡಾದ್ರೆ ಹಳಿ ದಾಟಿ ನಾಡ್ರಿ ಜನ ಮಾತ್ರ ಕುತ್ತಾವ್ರ ಆರು ಗಂಟೆ ತಕ ಒಬ್ರು ಎದ್ದು ಹೋಗಿರ್ಬಾರ್ದು ಜನ ಎಲ್ಲಾ ಕೈತು ನಿಮ್ ಹಾಡಿಕೆ ಡೌನ್ ಆಗ್ಯಾವ ಅಂತ ನಾವ್ ತಿಳ್ಕೊಂಡ್ ಬಿಡವ್ರ ಹಾ ಅಂತ ಅಷ್ಟ ನೀವ್ ವ್ಯವಸ್ಥಿತವಾಗಿ ಕಾರ್ಯಕ್ರಮ ಮಾಡ್ಬೇಕು ಕುತ್ಕೋವಿ ಇನ್ನ ವಿಶೇಷವಾಗಿ ಕಾರ್ಯಕ್ರಮದೊಳಗ ಆ ಹಿಮ್ಮ್ಯಾಳ ಹಾಡ್ಲಿಕ್ಕೆ ಲಕ್ಷ್ಮಣ್ ಅಜ್ಜನ್ ಕಟ್ಟಿ ಬಂದಿಯಪ್ಪ ಈಗ ಏನ್ ಧ್ವನಿ ತಿಂಗ ಇರ್ಬೇಕು ಇದ ಎರಡನೇ ದಿನ ಆಯ್ತು ಗಜಾನನ ಕಮಿಟಿದ ಧ್ವನಿ ಇವತ್ತು ಪರ್ಫೆಕ್ಟ್ ಆಚೆ ಕಡೆ ಬಂದಾಗ ಹಚ್ಚ ಕಡೆ ಹೇಳ್ತಾನೆ ಸೃಷ್ಟಿ ಮೇಳ ಬಂದ್ ಮಾತಾಡ್ತಾನೆ ಆ ಟೈಮ್ದಾಗ ಬೇರೆ ಈಗ ಎರಡೂ ಮೇಳಕ್ಕೆ ಕೆಲವೊಂದು ನಿಯಮಗಳನ್ನ ಹೇಳಿ ನಾನು ಈಗ ಹಡಿಕೆಗೆ ಪ್ರಾರಂಭ ಮಾಡ್ತಾ ಇದೀವಿ ಆ ಹದಿನೆಂಟು ಪುರಾಣಗಳ ಸೂಚನೆಗಳನ್ನ ನಮ್ಮ ಕಮಿಟಿ ಅವರು ಬಂದು ಕೇಳ್ಕೊಂಡಾಗ ನಾವು ನಿಮಗೆ ಏನ್ ಮಾಡಿವಂದ್ರ ಎರಡು ದಿನದ ಹಿಂದೆ ನಿಮ್ಗೆ ಏನ್ ಮಾಡಿ ನಾವು ವಾಟ್ಸ್ಆಪ್ ಮಾಡಿ ಬಿಟ್ಟಿವಿ ನಿಮ್ಗೆಲ್ಲಾ ನಿಯಮಗಳು ಗೊತ್ತದವ್ ನಾವೆಲ್ಲ ಬಿಟ್ಟಿವಿ ನೇಮಗಳ ಪ್ರಕಾರ ಪ್ರಶ್ನೆಗಳನ್ನ ರೆಡಿ ಮಾಡ್ರಿ ಅಂತ ಹೇಳಿವಿ ಆದ್ರ ದೈದವ್ರ ಮುಂದೆ ಓದಿ ಹೇಳೋದು ನಮ್ಮ ಕರ್ತವ್ಯ ಅದಕ್ಕಾಗಿ ದೈದವ್ರ ಓದ್ ಹೇಳ್ತಾ ಇದ್ದೀವಿ ಇದ ಪ್ರಕಾರ ಪ್ರಶ್ನೆಗಳಿರ್ಬೇಕು ನೇಮ್ ಅಂದ್ರೆ ರೂಲ್ಸ್ ರೂಲ್ಸ್ ಅದ್ ಬಿಟ್ಟು ನಾವು ಹೋಗುದಿಲ್ಲ ನೀವು ಹೋಗಂಗಿಲ್ಲ ಅದಕ್ಕೆ ಕಮಿಟಿ ಅವರು ಏನ್ ಹೇಳ್ತಿರ್ತಾರಲ್ಲ ಅದಕ್ಕೆ ನಾವು ಪಾಲನೆ ಮಾಡ್ಕೊಂಡು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡೋಣ ಸರ್ ಆ ನಿಯಮಗಳು ಎರಡೂ ಮೇಳದವರು ಹದಿನೆಂಟು ಪುರಾಣಗಳಲ್ಲಿ ಹತ್ತು ಪ್ರಶ್ನೆಯನ್ನು ಹೆಸರಿಟ್ಟು ಮಾಡಬೇಕು ಈಗಾಗಲೇ ನಿಮಗೆ ಪ್ರತಿಗಳನ್ನು ಒಂದೊಂದು ನಾವು ಏನು ಮಾಡಿ ಅಂತ ಕೇಳಿ ಕೊಟ್ಟಿವಿ ಹದಿನೆಂಟು ಪುರಾಣಗಳ ಹೆಸರು ಶಿವಪುರಾಣ ಬ್ರಹ್ಮಪುರಾಣ ವಿಷ್ಣು ಪುರಾಣ ವರಾಹ ಕೂರ್ಮ ಮತ್ಸ್ಯ ವಾಮನ ಭವಿಷ್ಯ ಸ್ಕಂದ ಇದ್ರ ನಡೀತದ ಪದ್ಮ ಮಾರ್ಕಂಡೇಯ ಗರುಡ ಅಗ್ನಿ ಭಾಗವತ ನಾರದ ನಾರದೀಯ ಆ ಲಿಂಗ ಬ್ರಹ್ಮಭೈರತ್ವ ಬ್ರಹ್ಮಾಂಡ ಈ ಪುರಾಣಗಳಲ್ಲಿ ಪ್ರಶ್ನೆಗಳನ್ನು ಮಾಡಬೇಕು ಪ್ರಶ್ನೆಗಳನ್ನು ಜಯ ಚಾಮರಾಜ್ ಒಡೆಯರ್ ಅನುದಾ ಅನುವಾದಿಸಿರುವ ಬುಕ್ಕಿನಲ್ಲಿ ಮಾತ್ರ ಮಾಡಬೇಕು ಅಂದ್ರೆ ಹಳಿ ಬುಕ್ ಅಂತ ಹೇಳಿ ಯಾಕಂದ್ರೆ ಗದ್ಲು ಬೇಡ ಹೊಸ ಬುಕ್ ಬೇಡ ಒಂದ ಬುಕ್ ಅನ್ನ ಅಂತ ಹೇಳಿ ಕಮಿಟಿ ಅವ್ರು ನಾವೆಲ್ಲರೂ ಕೂಡ ಚರ್ಚೆ ಮಾಡಿ ಮಾಡಿದೀವಿ ಅದ ಬುಕ್ನಾಗ ಪ್ರಶ್ನೆಗಳನ್ನ ನಡೆಸ್ಬೇಕು ಪ್ರಶ್ನೆಗಳು ಪುಲ್ ಪಾಯಿಂಟ್ ದಿಂದ ಪುಲ್ ಪಾಯಿಂಟ್ ಇರಬೇಕು ನಡುವೆ ಕಾಮ ಇರಲಿ ಪೂರ್ವಾಮ್ ಇರಲಿ ಅರ್ಧುರಾಮ್ ಇರಲಿ ಪ್ರಶ್ನಾರ್ಥಕ್ ಇರಲಿ ಯಾವ್ದಾದ್ರು ಚಿಹ್ನೆಗಳು ಇದ್ರೂ ನಡಿತೈತಿ ಇಲ್ಲದಿದ್ರು ನಡೀತದೆ ಇರಬೇಕಂತ ಏನ್ ಕಂಡೀಷನ್ ಅಲ್ಲ ಇದ್ರೂ ನಡೆಸ್ತೀವಿ ಇರ್ದಿದ್ರೂ ಆ ಪ್ರಶ್ನೆ ಎಸ್ ನೀವು ಪ್ರಶ್ನೆ ಮಾಡುವಾಗ ಪ್ರಥಮದಲ್ಲಿ ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಯಾವುದೇ ಒಂದು ಜೀವರಾಶಿ ಹೆಸರು ಬರುವಂತೆ ಐದು ಪ್ರಶ್ನೆಗಳನ್ನು ಮಾಡುವುದು ಗೊತ್ತಾಗಿದೆ ಅಂದ್ರೆ ಸಜೀವಿ ವಸ್ತುಗಳು ಯಾವ್ದಾವಲ್ಲ ಎಲ್ಲಾದ್ರಾಗೂ ಒಟ್ಟು ಟೋಟಲ್ ಆಗಿ ಕುಡ್ಕೊಂಡು ಐದು ಪ್ರಶ್ನೆಗಳನ್ನು ಮಾಡಬೇಕು ಇನ್ನು ನಿರ್ಜೀವ ವಸ್ತುವಿನ ಹೆಸರಿಟ್ಟು ಐದು ಪ್ರಶ್ನೆಗಳನ್ನು ಮಾಡುವುದು ನಿರ್ಜೀವ ವಸ್ತುಗಳಂದ್ರೆ ತಮಗೆಲ್ಲ ಗೊತ್ತದ ಕಟ್ಟಿಗೆಗೆ ಜೀವಿಲ್ಲ ಒಂದು ಉದಾಹರಣೆ ಹೇಳಿದೆ ನಾನು ಹಿಂಗೆ ನೀವು ಎಷ್ಟೇ ವಸ್ತುಗಳು ಇದಾವಲ್ಲ ಅದ್ರ ಮೇಲೆ ಐದು ಪ್ರಶ್ನೆಗಳನ್ನು ಮಾಡಬೇಕು ಪ್ರಶ್ನೆಯಲ್ಲಿ ಒಂದರಿಂದ ಎರಡು ಎರಡು ಅಡಕಿದ್ದು ದಯಮಾಡಿ ತಿಳ್ಕೊಬೇಕು ಸರ್ ಪ್ರಶ್ನೆಯದೊಳಗೆ ಒಂದರಿಂದ ಎರಡು ಅಡಕಂತೂ ಇರಬೇಕು ಕೊನೆಯ ಶಬ್ದವನ್ನು ಅಕ್ಷರಕ್ಕನುಗುಣವಾಗಿ ಅನುಗುಣವಾಗಿ ಅಡಕನ್ನು ಮಾಡ್ಬೇಕು ನಡುವೆ ಮೂರು ಅಥವಾ ಅದಕ್ಕಿಂತ ಹೆಚ್ಚು ಶಬ್ದಗಳು ಗೋಚರವಿರಬೇಕು ಮೂರಕ್ಕಿಂತ ಹೆಚ್ಚಿಗೆ ಇದ್ರೂ ನಡಿತೈತಿ ಮೂರಕ್ಕಿಂತ ಕಡಿಮೆ ಇರಬಾರ್ದು ಎರಡು ಅಡುಗೆ ಅಲ್ಲದ ಲಾಸ್ಟ್ ಏನು ಮಾಡಬೇಕಂದ್ರೆ ಅದಕ್ಕೆ ಅಕ್ಷರಕ್ಕೆ ಅನುಗುಣವಾಗಿ ಅಡಕೆ ಹೇಳಿ ಅದ ಸರ್ ಒಂದು ಅಡುಗೆ ಅಂತಲ್ಲ ಎರಡು ಅಡಕಿದು ಆ ನಂತರ ಲಾಸ್ಟಕ್ಕೆ ಸಮಯ ಇರ ಬಂದಿರಬೇಕಂತಕ್ಕಂಥದ್ದು ಎರಡು ಮೇಲೆ ಗೊತ್ತದ ಇನ್ನು ಪ್ರಶ್ನೆ ಬರೆಯುವಾಗ ಲೋಪ್ ದೋಷವಾದ್ರೆ ಪಾಯಿಂಟ್ ಕೊಡ್ಲಾಗೋದು ಪ್ರತಿ ಪ್ರಶ್ನೆಯನ್ನು ಬುಕ್ಕಿಗೆ ಒಂದರಂತೆ ಮಾಡಬೇಕು ಪುರಾಣಕ್ಕೆ ವ್ಯಾಸ ಬಾಗಿರಲಿ ಇಲ್ಲದಿರಲಿ ನಡೆಯುತ್ತದೆ ಪ್ರಶ್ನೆಯನ್ನು ಪರಿವಿಡಿ ಮುನ್ನೋಡಿ ಬೆನ್ನುಡಿ ಸಂಸ್ಕೃತದಲ್ಲಿ ಮಾಡಬಾರದು ಅಧ್ಯಾಯಕ್ಕೆ ಅನುಗುಣವಾಗಿ ಮಾಡಬೇಕು ಪ್ರಶ್ನೆ ಬರೆಯುವಾಗ ಲೋಪದೋಷ ಬಂದರೆ ಅದು ಆಗ್ಯದ ಪಾಯಿಂಟ್ ಕೊಡಲಾಗೋದು ಡಬಲ್ ಆಗಿರ್ತದೆ ನಡೆಯಲಾರದ ಬುಕ್ಕಗಳು ವಾಯು ಪುರಾಣ ಶಂಕರ ಸಂಹಿತೆ ವಿಷ್ಣು ಧರ್ಮೋತ್ತರ ಯಾವುದೇ ಉಪ ಮತ್ತು ಅಂತರ್ಗತ ಪುರಾಣಗಳಲ್ಲಿ ಪ್ರಶ್ನೆ ಮಾಡಬಾರದು ಪ್ರಶ್ನೆಗಳನ್ನು ಒಡೆಯಲು ನಿರ್ದಿಷ್ಟವಾದ ಸಮಯ ಎರಡು ಗಂಟೆವರೆಗೆ ಮಾತ್ರ ಜೆರಾಕ್ಸ್ ಪುರಾಣಗಳು ನಡೆಸುವಂತಿಲ್ಲ ಹೆಸರು ಸಮಸ್ಯೆಯ ಬಂದರೆ ಅದೇ ಪುಟದಲ್ಲಿ ಸಂಬಂಧ ಹಚ್ಚಿಕೊಡಬೇಕು ಕಮಿಟಿ ನಿರ್ಣಯವೇ ಅಂತಿಮ ನಿರ್ಣಯ ಅಂತದ ಹೌದಾ ಇಲ್ಲ ಪ್ರಶ್ನೆಯಲ್ಲಿ ಒಂದರಿಂದ ಎರಡು ಎರಡಕ್ಕಿದ್ದು ನಾನು ನೀನು ನೋಡಿದ್ದಿಲ್ಲ ಅದನ್ನ ರಾಯಪ್ಪ ಒಂದ ಅಂತಲ್ಲ ಒಂದರಿಂದ ಎರಡು ಇರಬೇಕಂತ ಐತೆ ಅದ್ರಾಗ ಅದರ ಕ್ಲಿಯರ್ ಐತೆ ಕ್ಲಿಯರ್ ಐತೆ ಅದು ಇನ್ನೊಂದು ಅಡಕು ಮಾಡ್ರ ಅದ ಪ್ರಶ್ನೆ ಇಲ್ಲ ನೀವು ಒಂದು ಅಡಕ್ ಅಡಕ್ ತೆಗೆದಿದ್ರ ಎರಡು ಅಡಕ್ ಮಾಡ್ಕೋಬೇಕು ಅದನ್ನು ಯಾಕೆ ಪ್ರಶ್ನೆಲಿ ಒಂದರಿಂದ ಎರಡು ಅಡಕ್ ಇದ್ದು ಅತ್ತೈತೆ ಅದು ಕೊನೆಯ ಶಬ್ದವನ್ನು ಅಕ್ಷರಕ ಅನುಗುಣವಾಗಿ ಅಡ್ಕನ್ನು ಮಾಡಬೇಕು ನೀವು ಯಾರ್ಯಾರು ಪ್ರಶ್ನೆ ಮಾಡಿದ್ರು ಕೂಡ ಎರಡು ಅಡುಗೆ ಇರಬೇಕು ನೇಮ್ ಅದ್ರಾಗ ನಮ್ದು ಹೆಂಗ್ಲಾ ಆ ನೇಮ್ಗಳ ಪ್ರಕಾರನ ಯಾಕಂದ್ರೆ ಇದೀಗ ನನ್ನ ಕೈಯಾಗಿಲ್ಲ ಇಡೀ ಎಲ್ಲಾ ಕಡೆ ಹೋಗ್ಯದ ಸರ್ ಇದು ಇದ್ರ ಪ್ರಕಾರನ ನಾವು ನಿರ್ಣಯ ಕೊಡ್ಬೇಕಾಗ್ತದೆ ದಯಮಾಡಿ ಎರಡೂ ಮೇಳದವ್ರಲ್ಲಿ ವಿನಂತಿ ಅದ ಈಗ ಸುಂದರವಾಗಿ ಚಾಲನ ಹಾಡಿವಿ ಚಾನ್ಸ್ ಆ ಕಡೆ ಕೊಡಬೇಕು ಈ ಮೇಳದಲ್ಲಿ ಮಾತನಾಡೋದಕ್ಕೆ ಬಂದಿರತಕ್ಕಂಥ ವ್ಯಕ್ತಿ ಯಾರಂತ ಕೇಳಿದ್ರ ನಮ್ಮ ರಾಮಚಂದ್ರ ಒಡ್ರಟ್ಟಿ ಅನ್ನೋರು ಬಂದಿದ್ದಾರೆ ಸರ್ ಆ ಅವರಿಗೂ ಕೂಡ ತುಂಬದ ಹಾರ್ದಿಕವಾದಂತಹ ಬಹಳ ಒಳ್ಳೆಯ ಕಲಾವಿದ ಗಿಗಿ ಪದನ ಬರಿತಾ ಇದ್ದಾನೆ ಡೊಳ್ಳಿನ ಪದ ಬರ್ತಾ ಇದ್ದಾನೆ ಹಾಲು ಮತದಲ್ಲಿ ಕೂಡ ಪದಗಳನ್ನು ಬರಿತಾ ಇದ್ದಾನೆ ಅವನಿಗೂ ಕೂಡ ಗೌರವ ಪೂರ್ವವಾದಂತಹ ತುಂಬದ ಸ್ವಾಗತ ಸುಸ್ವಾಗತವನ್ನು ಬಯಸಿ ಈಗ ಯಥಾ ಪ್ರಕಾರವಾಗಿ ಪ್ರಾರಂಭ ಆಡೋಕ ಪೂರ್ವದಲ್ಲಿ ಆ ನಮ್ಮ ನಿರ್ಣಾಯಕರು ಹೇಳಿದ್ದಾರೆ ಹೆಂಕಪ್ಪನವರು ಈ ಮೇಳದೊಳಗೆ ಒಬ್ಬರ ಆ ಒಬ್ಬರ ನಿಮ್ಮ ಪ್ರಶ್ನೆಗಳಿಗೆ ಏನಪ್ಪಾ ಅಂತ ಕೇಳಿದ್ರೆ ಲಾಸ್ಟಿಗೆ ಅನ್ಸರ್ ಮಾಡೋ ಮುಂದೆ ಒಬ್ಬೊಬ್ಬರ ಯಾರು ಬರ್ತೀರಿ ಅವ್ರ ಹೆಸರು ಕೊಡ್ಬೇಕು ಸರ್ ಆ ಮೇಳಿನೊಳಗು ಒಬ್ರ ಪುರಾಣಗಳನ್ನು ತೆಗೆದುಕೊಂಡು ಬಂದು ಮಾತಾಡ್ಲಿಕ್ಕಾತು ನೋಡ್ಲಿಕ್ಕಾತು ಅಲ್ಲಿ ನಮಗೆ ನೀವು ಯಾರು ಹೆಸರು ಕೊಡ್ತಿರ್ಲೇ ಅವ್ರಿಗೆ ಒಬ್ರಿಗೆ ನಾವು ಒಳಗೆ ಪ್ರವೇಶ ಇರ್ತದೆ ದಯಮಾಡಿ ಎರಡೂ ಮೇಳದಲ್ಲಿ ತಮ್ಮಲ್ಲಿ ವಿನಂತಿ ಇಲ್ಲಿ ಏನೈತಿ ನೀವು ಇಲ್ಲಿ ಇಲ್ಲಿ ಯಾರು ಬೇಕಾದವ್ರು ನೀವು ಮಾತಾಡಿ ಸರ್ ಅದೇನಿಲ್ಲ ಮೇಳದೊಳಗೆ ಮೇಳದೊಳಗೆ ಮಾತಾಡಿದವರು ಅಲ್ಲಿ ಬರಬೇಕಂತಿಲ್ಲ ನಿಮ್ಮ ಒಳಗೆ ಯಾರು ಪುರಾಣ ಪಂಡಿತರನ್ನ ಕಳಿಸ್ತಿರ್ಲೇ ಒಬ್ಬರೇ ಬರಬೇಕು ಪುರಾಣಗಳನ್ನ ತೆಗೆದುಕೊಂಡು ಈ ಮೇಳ್ಯನ ಕೂಡ ಪುರಾಣಗಳನ್ನ ತೆಗೆದುಕೊಂಡು ಒಬ್ಬರೇ ಬರಬೇಕು ಮತ್ತು ಇದು ಹೆಂಗೆ ತೆಗೆದಕ್ಕೆ ಗಜಾನನ ಕಮಿಟಿ ವತಿಯಿಂದ ಇದು ನ್ಯಾಯಯುತವಾಗಿರ್ತಕ್ಕಂಥ ನ್ಯಾಯದ ಯಾರಿಗೂ ಒಬ್ರಿಗೂ ಯಾ ಕಡೆನು ಏನೂ ಬಾಜ್ ಆಗದಂಗ ಕಮಿಟಿ ನಿರ್ಣಯ ಹೆಂಗಾಗ್ತದಕ್ಕೆ ವಿಘ್ನೇಶ್ವರನ ಸಾಕ್ಷಿಯಾಗಿ ಇವತ್ತು ನಾವು ನಿರ್ಣಯ ಅಂತ ಹೇಳಿ ಪರವಾಗಿ ಹೇಳಿ ಈಗ ಯಥಾಪ್ರಕಾರವಾಗಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡೋಣ ಪ್ರಶ್ನೆ ಹೊಡಿಲಿಕ್ಕೆ ನಿರ್ದಿಷ್ಟವಾಗಿರ್ತಕ್ಕಂಥ ಟೈಮನ್ನು ಕೂಡ ನಾವೇನ್ ಮಾಡಿವಿ ಅಂದ್ರ ಐದು ಗಂಟೆ ಐದು ಗಂಟೆ ಅದ ಸರ್ ನಿರ್ದಿಷ್ಟವಾಗಿರ್ತಕ್ಕಂಥ ಟೈಮ ಪ್ರಶ್ನೆ ಹೊಡೆಯಲಿಕ್ಕೆ ಐದು ಗಂಟೆ ಎರಡೂ ಮೇಳಕ್ಕೆ ಸರ್ ಹಾ ಯಾಕಂದ್ರೆ ನೀವು ಮುಂದೆ ಮಂಗಳಾರತಿ ಮಾಡಿ ಹೋಗಿ ಬೇರೆ ಕಡೆ ಇರಲಿ ಪ್ರಶ್ನೆ ಹೊಡಿಲಿಕ್ಕೆ ಐದು ಗಂಟೆ ಟೈಮಿಂಗ್ ಅದ ಸರ್ ಐದು ಗಂಟೆ ಒಳಗೆ ನಿಮಗೆ ಪ್ರಶ್ನೆಗಳು ಸಿಕ್ಕು ಈಗ ನೀವು ಇನ್ನೊಂದು ಎರಡು ಟೀಮ್ನವರು ಏನ್ರಿಪ್ಪ ಏನಂತ ಕೇಳಿದ್ರೆ ಹಾ ಚರ್ಚಾ ನಡೆದು ಹೋಯ್ತಿನೊಳಗೆ ನಾವು ಮೊಬೈಲ್ ನಡೆಸಬಾರ್ದು ಚಾರ್ಟನ್ನ ನಡೆಸಬಾರದು ಅನ್ನೋದಿತ್ತು ನಿಮ್ಮಿಬ್ಬರು ಒಪ್ಪಿಗೆ ಮೇರಿಗೆ ಮೊಬೈಲ್ಗೂ ಅಲಾವು ಕೊಟ್ಟಿವಿ ಚಾರ್ಟ್ಗು ಕೂಡ ನಾವೇನು ಮಾಡಿವಿ ಲಕ್ಷ್ಮಣ ಮಾಸ್ತಾರ್ ಅಲಾವ್ ಕೊಟ್ಟಿವಿ ನಿಮ್ ಟೀಮ್ ನವರು ಆ ಕಡೆ ಬಂದು ಪುರಾಣಗಳನ್ನು ಪುಸ್ತಕಗಳನ್ನ ತೆಗೆದುಕೊಂಡು ಇಟ್ಕೊಂಡು ಇಲ್ಲೇ ನೋಡ್ಬೇಕು ನೀವು ಕೂಡ ನಿಮಗೆ ಮರಿನೋ ಮಾಡಿದೀವಿ ಸರ್ ದೊಡ್ಡ ತಟ್ಟಿವಿ ಅದಕ್ಕಾಗಿ ಯಾರ್ಯಾರ ನೀವು ಎಷ್ಟ ನಾವು ಲಿಮಿಟೇಷನ್ ಇಲ್ಲ ಅದೇನಿಲ್ಲ ನೀವು ಪುರಾಣಗಳನ್ನ ಎಷ್ಟು ಬೇಕಾದಷ್ಟು ಇಲ್ಲೇ ತಂದು ಇಟ್ಕೊಂಡು ಏನ್ ಮಾಡುದ್ ನೀವು ಕಂಡೀಷನ್ ಇಲ್ಲ ಈ ಮೇಲ್ನವ್ರು ಇಲ್ಲೇ ಕೊಂಡ್ಬೇಕು ಆ ಮೇಲ್ನವ್ರು ಅಲ್ಲೇ ಕುಂಡ್ಬೇಕು ಪ್ರಶ್ನೆಗಳನ್ನ ಈಗಾಗಲೇ ಅಡ್ವಾನ್ಸ್ ಹೇಳಿವಿ ಮುಂದಿನ ಸಂದಿಗೆ ಸೃಷ್ಟಿ ಹಾಡು ಮುಗಿದ್ ಈ ಕಡೆ ಬರುದ್ರಾಗ ಪ್ರಶ್ನೆಗಳನ್ನ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಎರಡೂ ಮೇಳಕ್ಕೆ ಏನಪ್ಪ ವಿನಂತಿ ಅದ ನೀವು ಪ್ರಶ್ನೆಗಳನ್ನ ಹುಡ್ಕಾಡ್ಲಿಕ್ಕೆ ಎರಡೂ ಟೀಮ್ನವ್ರು ಇಲ್ಲೇ ಕುಂಡ್ಬೇಕಂತ ಹೇಳಿ ನಮ್ಮ ಕಮಿಟಿ ನಿರ್ಣಯ ಆಗ್ಯದ ಸರ್ ಕಮಿಟಿ ನಿರ್ಣಯ ಪ್ರಕಾರ ಎರಡೂ ಮೇಳದವ್ರು ನಿಮ್ಮ ನಿಮ್ಮ ಪುಸ್ತಕಗಳನ್ನ ಪುರಾಣಗಳನ್ನು ತೆಗೆದುಕೊಂಡು ಬಂದು ಇಲ್ಲೇ ಕುಂಡಬೇಕು ಅಂತ ಹೇಳಿ ಎರಡೂ ಟೀಮ್ ದವರಲ್ಲಿ ಏನಾಯ್ತಾರೆ ನಮ್ದೊಂದು ವಿನಂತಿ ಅದ ಸರ್ ಇಲ್ಲೇ ಕುತ್ತ ಪ್ರಶ್ನೆಗಳನ್ನ ಏನ್ ಮಾಡ್ಬೇಕು ನೀವ ತೆಗಿಬೇಕು ಪ್ರಶ್ನೆಗಳನ್ನ ಹುಡುಕಬೇಕು ಪ್ರಶ್ನೆಗಳಿಗೆ ಏನ ಇದ್ರೂ ಕೂಡ ನೀವು ಇಲ್ಲಿದ್ರೆ ನಮ್ ಕಡೆ ಬುಕ್ ಅಂತ ತಮ್ಮಲ್ಲಿ ವಿನಂತಿ ಅದ ಸರ್ ಎರಡು ಮೇಳಕ್ಕೆ ಹೌದು ಹ ಕಮಿಟಿ ನಿರ್ಣಯ ಏನಾಗೈತೆ ಅಂತ ಕೇಳಿದ್ರೆ ನಿಮಗೆಲ್ಲ ಅಲಾವು ಕೊಟ್ಟಿವಿ ಅಲಾವು ಕೊಟ್ಟ ನಂತರನು ಪುಸ್ತಕಗಳನ್ನ ನೀವು ಏನದಾವ ಎಲ್ಲಾ ಇಲ್ಲೇ ಒಮ್ಮೆ ತೆಗೆದುಕೊಂಡು ಬಂದ್ ಹಿಡುದು ಮೂರು ಗಂಟೆ ನಂತರ ಹೊರಗಿನ ಪುಸ್ತಕ ಇಲ್ಲಿ ಒಳಗಡೆಗೆ ಅಲಾವ್ ಇಲ್ಲ ಹೌದು ನಿಮ್ದು ಏನೇ ಟೈಮಿಂಗ್ ನಿಮಗೆ ಏನೋ ಒಂದು ಟೈಮಿಂಗ್ ಕೊಟ್ಟಿವ್ ನಾವು ಎರಡು ಗಂಟೆ ಲಾಸ್ಟ್ ಕೊಟ್ಟಿವಿ ಎರಡು ಗಂಟೆ ಒಳಗೆ ಯಾರು ಬೇರೆ ಕಡೆ ಎಲ್ಲೇ ಪುಸ್ತಕ ಇದ್ರು ಕೂಡ ಎರಡು ಗಂಟೆ ಒಳಗ ಇಲ್ಲಿ ಜಮಾ ಇರಬೇಕು ಎರಡು ಗಂಟೆ ನಂತರ ಬಂದು ಪುಸ್ತಕಗಳನ್ನು ತೆಗೆದುಕೊಳ್ಳೋದಿಲ್ಲ ಮತ್ತೆ ಪ್ರಶ್ನೆಗೆ ಯಾವ್ದಾದ್ರು ನೀವು ಉತ್ತರ ತಂದ್ರೆ ಇಲ್ಲಿದ್ರಣ ಪ್ರಶ್ನೆಗೆ ಉತ್ತರ ಬರಬೇಕು ಇದೇ ಬುಕ್ನಿಂದ ಇಲ್ಲಿದ್ರಣ ನಿಮ್ಗೆ ಒಂದು ತಾಸದವರೆಗೆ ನಾವು ಅವಕಾಶ ಕೊಡ್ತಾ ಇದ್ದೀವಿ ಸರ್ ಎರಡೂ ಟೀಮ್ನ ಅವರಿಗೆ ವಿನಂತಿ ನಮ್ಮ ಗೋವಿಂದ ಕಪ್ ಅನ್ನಗಳಿಗೂ ಅಷ್ಟ ರಾಯಪ್ಪನಗನು ಕಬ್ಬು ರಾಯಪ್ಪನಾಗನು ಕೂಡ ಅಷ್ಟ ನಿಮ್ಮ ನಿಮ್ಮ ಟೀಮ್ಗಳಲ್ಲಿ ಎಷ್ಟೋ ಮಂದಿ ನೀವು ನಾವೇದೇನು ಕಂಡೀಷನ್ ಇಲ್ಲ ಮತ್ತೆ ಬುಕ್ಗಳನ್ನು ಏನೇನು ತಂದು ಇಟ್ಕೋದ್ಲಾ ಈಗ ತಂದು ಪುಸ್ತಕಗಳನ್ನ ಇಟ್ಕೊಂಡ್ ಬಿಡ್ಬೇಕು ಹೌದು ಪುಸ್ತಕಗಳನ್ನ ತಂದು ಇಟ್ಕೊಂಡು ಒಮ್ಮೆ ನೀವು ಕೂತ್ರಿಪ ಪ್ರಶ್ನೆ ಚೀಟಿ ಕೊಟ್ರಿ ಅಂತ ಕೇಳಿದ್ರೆ ನಿಮ್ ಕೆಲಸ ಪ್ರಾರಂಭ ಹೌದು ನಾವು ಒನ್ ಅವರ್ ಟೈಮಿಂಗ್ ಕೊಡ್ತೀವಿ ಸರ್ ಇನ್ನ ನಲವತ್ತೈದು ನಿಮಿಷ ಟೈಮಿಂಗ್ ಕೊಡ್ತೀವಿ ಪ್ರಶ್ನೆಗೆ ಹಾಕೊಳ್ಲಿಕ್ಕೆ ಮಾಡ್ಲಿಕ್ಕೆ ಮಟ್ಲಿಕ್ಕೆ ಎಲ್ಲ ಅಟ್ರಾಗ ನೀವು ಬಂದು ಏನ್ ಮಾಡ್ಬೇಕಂದ್ರ ಎರಡು ಟೀಮ್ ನ ಕುತ್ಕೋಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್ ಕಮಿಟಿ ಅವ್ರು ಒಂದು ನೀವು ಹೇಳಿದಕ್ಕೆ ಅವರೆಲ್ಲ ಕೊಟ್ಟಾರು ವಿನಂತಿ ಅವ್ರು ಹೇಳ್ದಂಗೆ ನೀವು ಎರಡು ಮೇಲಿನವ್ರು ಪಾಲಿಸ್ಬೇಕಾಗ್ತದೆ ಕಮಿಟಿ ನಿರ್ಣಯ ಕೊನೆ ನಿರ್ಣಯ ಇರ್ತದೆ ದಯಮಿಟಿ ಅದರಲ್ಲಿ ಎಷ್ಟೆಷ್ಟು ಮಂದಿ ಅವ್ರು ಬಂದು ಬಿಡಿ ಸರ್ ಪುರಾಣದವ್ರು ಆ ಕಡೆಯೂ ಕೂತ್ಕೊಡ್ರಿ ಈ ಕಡೆಯೂ ಕೂತ್ಕೊಡಿ ಏನು ನಿಮ್ಗೆ ಅಡ್ಯಾಟಾಕೆ ಮಕ್ಕಳಿಕೈತಿ ನೀವು ಹಾಡೋರ್ಗೆ ಏನು ನಿಮ್ಮ ಒಟ್ಟು ಹಾಡೋರು ನಿಮ್ಗೆ ಏನು ಕಂಡೀಷನ್ ಹೇಳ್ತಾವ ಹಾಂ ಹಾ ಈಗ ಅವ್ನು ಏನೈತೆ ಅಂದ್ರೆ ಎರಡೂ ಮ್ಯಾಲ ಇಕ್ವಲ್ ಆದ್ರೆ ಹೆಂಗ ಅನ್ನತಕ್ಕಂಥದ್ದು ಅದಕ್ಕೆ ನಮ್ಮ ಮುಂದೆ ಕಮಿಟಿ ಅವ್ರು ಮತ್ತೆ ಐದು ಟೈಮಿಂಗ್ ಸರ್ ಇಲ್ಲ ಆರು ಗಂಟೆ ಕೊಡ್ತಿದ್ವಿ ಐದು ಗಂಟೆ ಯಾಕೆ ಏನೋ ಆಯ್ತೈತೆ ನೀವು ತಿಳ್ಕೊಬೇಕು ಮುಂದೇ ಆಯ್ತು ಅದೇನೈತೆ ನೋಡೋಣ ಶಂಕರ್ ಏನೈತೆ ನಿಮ್ಗೆ ಊಟದ ವ್ಯವಸ್ಥೆ ಏನೈತಿ ಕರೆಕ್ಟ್ ಒಂದೂವರೆಗೆ ನಿಮ್ಮ ಊಟಕ್ಕೆ ಬಿಡೋ ಟೈಮಿಗೆ ಒಂದೂವರೆಗೆ ಊಟಕ್ಕೆ ಮಾಡಿಸ್ತಾರೆ ಅವ್ರ ಒಂದು ತಾಸು ಟೈಮಿಂಗ್ ಐತೆ ಒಂದೂವರೆಗೆ ಸರ್ ಓಕೆ 呵呵。<laughs>